ವಿದ್ಯಾರ್ಥಿಗಳೇ, ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ ಏಳು ಪಾಯಿಂಟ್ ಎರಡರಲ್ಲಿ ಪ್ರಶ್ನೆ ಎರಡನ್ನು ನೋಡೋಣ. ನಾಲ್ಕು ಕಮ ಮೈನಸ್ ಒಂದು ಮತ್ತು ಎರಡು ಮೈನಸ್ ಎರಡು ಕಮ ಮೈನಸ್ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಏನಾಗಿರುತ್ತೆ? ತ್ರೈಭಾಜಿಕ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ನಾಲ್ಕು ಕಮ ಮೈನಸ್ ಒಂದು ಮೈನಸ್ ಎರಡು ಮೈನಸ್ ಮೂರನ್ನು ಸೇರಿಸ್ತಕ್ಕಂಥ ರೇಖಾಖಂಡ ಏನಾಗಿರಬೇಕು? ತ್ರೈಭಾಜಕ ಅಂತ ಕೇಳ್ತಾನೆ. ಒಂದು ರೇಖೆಯನ್ನು ಫಸ್ಟ್ ಹೇಳ್ಕೊಳ್ತೀನಿ ನಾನು. ಇದನ್ನು ನಮ್ಮದು ರೇಖೆ ಅಂತ ಇಟ್ಕೊಳ್ಳೋಣ. ಹಾಗೆಯೇ ಇದರಲ್ಲಿ ಎ, ಹಾಗೆಯೇ ಇದು ಬಿ, ಮೂರು ಭಾಗಗಳು. ಮೂರು ಭಾಗಗಳು ಅಂತಂದು ಹೇಳಿದರೆ one plus one plus one ಇದ್ದಾಗೆ, ಅಂದರೆ ಒನ್ ಇಷ್ಟು ಒನ್ ಇಷ್ಟು ಒನ್ ಇದ್ದಾಗೆ ನಾನೇನು ಮಾಡ್ತೀನಿ, ಇಲ್ಲಿ ತಗೊಳ್ತಕ್ಕಂಥದ್ದನ್ನು ಪಿ ಅಂತ ಇಟ್ಕೊಳ್ತೀನಿ, ಹಾಗೆಯೇ ಕ್ಯೂ ಅಂತ ತಗೊಳ್ತೀನಿ. ಅಂದರೆ ಮೂರು ಭಾಗ ಎ ಪಿ, ಪಿ ಕ್ಯೂ ಮತ್ತು ಕ್ಯೂ ಬಿ. ಅಂದರೆ A P is equal to P Q is equal to Q B ಆಗುವ ಹಾಗೆ ನಾನು ಭಾಗವನ್ನು ಮಾಡಿಕೊಳ್ತೀನಿ. ಹಾಗೆಯೇ ಇದರಲ್ಲಿ ತ್ರೈಭಾಜಕ ಬಿಂದು ಅಂತಂದು ಹೇಳಿದರೆ ಇದನ್ನು ಒನ್ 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 ಅಂತ ತಗೊಳ್ತೀನಿ. ಒನ್ ಇಷ್ಟು ಒನ್ ಇಷ್ಟು ಒನ್ ಇದ್ದ ಹಾಗೆ ಆ ಥರ ತಗೊಳ್ತೀನಿ. ಹಾಗೆಯೇ ಎ ಬಿಂದುವಿನಲ್ಲಿ ನಾಲ್ಕು ಕಮ ಮೈನಸ್ ಒನ್, ನಾಲ್ಕು ಕಮ ಮೈನಸ್ ಒನ್, ಬಿನಲ್ಲಿ ಮೈನಸ್ ಎರಡು ಕಮ ಮೈನಸ್ ತ್ರೀ. ಇಲ್ಲಿ ಇದು ಎ ಪಿ ಮತ್ತು ಪಿ ಕ್ಯೂ ಒಂದು ಸತಿ, ಹಾಗೆಯೇ ಇನ್ನೊಂದು ಸತಿ ಎ ಪಿ ಮತ್ತು ಪಿ ಬಿ ಒಂದು ಸತಿ ತಗೊಳ್ತೀನಿ. ಎರಡನ್ನು ತ್ರೈಭಾಜಕ ಮಾಡತಕ್ಕಂಥದ್ದು ಪಿ ಬಿ ನಿರ್ದೇಶಾಂಕಗಳು ಮತ್ತು ಕ್ಯೂ ನಿರ್ದೇಶಾಂಕಗಳು ನಮಗೆ ಬೇಕಿರ್ತಕ್ಕಂಥದ್ದು. ಇಲ್ಲಿ ಪಿ ಮತ್ತು ಕ್ಯೂ ನಿರ್ದೇಶಾಂಕಗಳು ತಗೊಳ್ಳೋದಕ್ಕೆ ನಾನು ಫಸ್ಟ್ ಒಂದನ್ನು ತಗೊಳ್ತೀನಿ. A four comma minus one, B minus two comma minus three ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದುಗಳು ಪಿ ಮತ್ತು ಕ್ಯೂ ಆಗಿರಲಿ. ಅಲ್ಲಿಗೆ A P is equal to P Q is equal ಕ್ಯೂ ಬಿ ಆಯಿತು. ಅಲ್ಲಿಗೆ ಎರಡು ಪ್ರಕರಣ ಇರೋದ್ರಿಂದ ನಾನು ಪ್ರಕರಣ ಒಂದು ಫಸ್ಟ್ ಒಂದು ತಗೊಳ್ತೀನಿ. ಇದನ್ನು ಮತ್ತೊಂದು ಸತಿ ರೇಖೆಯನ್ನು ಹೇಳ್ಕೊಳ್ತೀನಿ. ನಾನು ಈ ರೇಖೆಯನ್ನು ಇಲ್ಲಿ ತಗೊಳ್ತೀನಿ. ಈ ರೇಖೆಯಿಂದ ಫಸ್ಟ್ ಬಂತು ಎ, ಹಾಗೆಯೇ ಬಿ, ಇಲ್ಲಿ ಪಿ ತಗೊಳ್ತೀನಿ. ಅಂದರೆ ಇಲ್ಲಿ ಕ್ಯೂ ಇರ್ತಕ್ಕಂಥದ್ದನ್ನು ತೆಗೆದಾಕ್ತೀನಿ. ಅಲ್ಲಿಗೆ ನಮಗೆ ಇದೇನಾಗುತ್ತೆ, M one is equal to one ಆಗುತ್ತೆ. ಪಿನಿಂದ ಬಿಗಿರ್ತಕ್ಕಂಥದ್ದು ಒನ್ ಪ್ಲಸ್ ಒನ್ ಅಂತಂದು ಹೇಳಿದರೆ M two is equal to two ಆಗುತ್ತೆ. ಹಾಗೆಯೇ ಎ ಬೆಲೆ four comma minus one, B ಬೆಲೆ ಮೈನಸ್ ಎರಡು ಕಾಮ ಮೈನಸ್ ಮೂರು. ಅಲ್ಲಿಗೆ ಏನು ಬರ್ಕೋಬೋದು, ಪಿ ಯು ಎ ಬಿಯನ್ನು ಆಂತರಿಕವಾಗಿ, ಅಂದರೆ ಇಂಟರ್ನಲ್ಲಿ ತಗೊಳ್ತಕ್ಕಂಥದ್ದು, ಆಂತರಿಕವಾಗಿ ಒನ್ is to two ಅನುಪಾತದಲ್ಲಿ ವಿಭಾಗಿಸುತ್ತದೆ. ಹಾಗಿದ್ಮೇಲೆ ಭಾಗ ಪ್ರಮಾಣ ಸೂತ್ರ ಏನು ಬರುತ್ತೆ ನಮಗೆ, ನಾವು ನಿರ್ದೇಶಾಂಕಗಳನ್ನು ಕಂಡುಹಿಡಿಬೇಕಾಗಿರೋದ್ರಿಂದ ನೇರವಾಗಿಯೇ ನಾನು ತಗೊಳ್ತೀನಿ. ಇದನ್ನು ಎಕ್ಸ್ ಒನ್ ವೈ ಒನ್, ಹಾಗೆಯೇ ಎಕ್ಸ್ ಟು ವೈ ಟು, ಹಾಗೆಯೇ ಎಮ್ ಒನ್ ಬೆಲೆ ಮತ್ತು ಎಮ್ ಟು ಬೆಲೆ ಗೊತ್ತಿದೆ. ಸೂತ್ರವನ್ನು ತಗೊಳ್ಳೋಣ. ಸೂತ್ರ ಏನಿದೆ, M one X two M two X one divided by M one plus M two, ಹಾಗೆಯೇ M one Y two M two Y one divided by M one plus M two. ಆ ಬೆಲೆಗಳನ್ನು ಹಾಕ್ತಾ ಹೋಗೋಣ. ಎಮ್ ಒನ್ ಎಮ್ ಒನ್ ಅಂದರೆ ಒನ್ ಇದೆ, X two minus two plus M two two, X one ನಾಲ್ಕು divided by one plus two, ಹಾಗೆಯೇ M one one Y two minus three plus M two two Y one minus one divided by one plus two. ಏನು ಬರುತ್ತೆ ನಮಗೆ ಅಲ್ಲಿಗೆ? ಒನ್ ಇಂಟು ಅಂದರೆ plus plus into minus minus ಆಗುತ್ತೆ. ಮೈನಸ್ ಎರಡ ಒಂದಲೇ ಎರಡು ಪ್ಲಸ್ ನಾಲ್ಕೆರಡಲೆ ಎಂಟು ಡಿವೈಡೆಡ್ ಬೈ ಎರಡು ಪ್ಲಸ್ ಒಂದು ಅಂದರೆ ಮೂರು. ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್ ಮೂರ ಒಂದಲೇ ಮೂರು ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡ ಒಂದಲೇ ಎರಡು, ಒಂದು ಪ್ಲಸ್ ಎರಡು ಅಂತಂದೇಳಿದರೆ ಮೂರು ಆಯಿತು. Is equal implies minus ಎರಡರ ಎಂಟು ಕಳೆದ್ರೆ ಅಥವಾ ಎಂಟರಾಗ ಎರಡು ಕಳೆದ್ರೆ ಆರು ಬರುತ್ತೆ ಬೈ ತ್ರೀ. ಇದು ಎರಡನ್ನು ಕೂಡಿದರೆ ಮೈನಸ್ ಐದು ಬೈ ಮೂರು ಆಯಿತು. ಇಂಪ್ಲಾಯ್ಸ್ ಬಿ ಬೆಲೆ ಮೂರ ಒಂದಲೇ ಮೂರೆರಡಲೆ, ಅಲ್ಲಿಗೆ ನಮಗೆ ಎಷ್ಟು ಬಂತು? ಎರಡು ಕಮ ಐದು minus I five by three ಆಯಿತು. ಇದು ಪಿ ಬೆಲೆ ಆಯಿತು. ಆಗಿದ್ಮೇಲೆ ಕ್ಯೂ ಬೆಲೆಯನ್ನು ನಾವು ತಗೋಬೇಕು. ಕ್ಯೂ ಬೆಲೆಗೂ ಕೂಡ ಪ್ರಕರಣ ಎರಡನ್ನು ತಗೊಳ್ಳೋಣ. ಪ್ರಕರಣ ಎರಡರಲ್ಲಿ ಒಂದು ರೇಖೆಯನ್ನು ಎಳ್ಕೊಳ್ತೀನಿ. ಎಳ್ಕೊಂಡಾದ್ಮೇಲೆ ಇದರಲ್ಲಿ ನನಗೆ ಬರ್ತಕ್ಕಂಥದ್ದು ಎ ಬೆಲೆ, ಹಾಗೆಯೇ ಬಿ ಬೆಲೆ. ಆದರೆ ಇಲ್ಲೇನಾಗುತ್ತೆ, ಇದು ಕ್ಯೂ ಆಗುತ್ತೆ. ಕ್ಯೂ ಆದಾಗ ಎ ಬೆಲೆ ಏನಿದೆ ನಮ್ಮದು ನಾಲ್ಕು ಕಮ ಮೈನಸ್ ಒನ್, ಬಿ ಬೆಲೆ ಏನಿದೆ ಮೈನಸ್ ಎರಡು comma minus three, Q B ಒಂದಾಯಿತು. ಆದರೆ ಇಲ್ಲಿ ಪಿ ಇರ್ತಕ್ಕಂಥದ್ದು ಹೋಗಿದೆ, ಅಂದರೆ ಪಿ ಬೆಲೆ ಮೇಲಕ್ಕೆ ತೊಗೊಂಡಿದ್ದೀವಿ. ಹಾಗಾಗಿ ಎ ಕ್ಯೂ ಏನಾಯಿತು, ಎರಡಾಯಿತು. ಅಂದರೆ M one M two M two M one two ಆಯಿತು, M two is equal to one ಆಯಿತು. ಹಾಗಿದ್ಮೇಲೆ ಏನು ಬರ್ಕೋಬೋದು ನಾವು? ಕ್ಯೂ ಎ ಬಿಯನ್ನು ಆಂತರಿಕವಾಗಿ ಟೂ ಇಷ್ಟು ಒನ್, ಮೇಲ್ಗಡೆದು ಒನ್ ಇಷ್ಟು ಟೂ ಇದ್ದರೆ ಕ್ಯೂ ಅನ್ನು ಎರಡು ಇಷ್ಟು ಒಂದರಲ್ಲಿ ಅನುಪಾತದಲ್ಲಿ ವಿಭಾಗಿಸುತ್ತದೆ. ಅಲ್ಲಿಗೆ ನಮಗೆ ಭಾಗ ಪ್ರಮಾಣದ ಸೂತ್ರದ ಪ್ರಕಾರ ಏನಿದೆ ನಮ್ಮ ಭಾಗ ಪ್ರಮಾಣ ಸೂತ್ರ? M one X two M two X one M one plus M two, ಹಾಗೆಯೇ M one Y two M two Y one divided by M one plus M two. ಬೆಲೆ ಹಾಕೊಳ್ಳಿ. ಎಮ್ ಒನ್ ಎಮ್ ಒನ್ ಏನಾಗುತ್ತೆ, ಎರಡಾಗುತ್ತೆ. ಹಾಗೆಯೇ into minus two M two ಒಂದಾಯಿತು, X one four ಆಯಿತು, divided by two plus one ಆಯಿತು. ಎಮ್ ಒನ್ ಟೂ ಆಯಿತು, minus three plus M two one Y one minus one divided by two plus one. ಅಂದರೆ ಇದು ಯಾವುದು ಅಂತಂದೇಳಿ X one Y one X two Y two. ಅಲ್ಲಿಗೆ ನನಗೆ ಬರ್ತಕ್ಕಂಥ ಬೆಲೆ ಏನು ಬರುತ್ತೆ? ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡೆರಡಲೆ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು ಬೈ ಮೂರು, ಹಾಗೆಯೇ ಮೂರೆರಡಲೆ ಆರು, ಚಿಹ್ನೆ ಮೈನಸ್ ಆಯಿತು, ಪ್ಲಸ್ ಇಂಟು ಮೈನಸ್ ಮೈನಸ್, ಒಂದು ಒಂದೇ ಒಂದು, ಎರಡು ಪ್ಲಸ್ ಒಂದು ಮೂರಾಯಿತು. ಅಲ್ಲಿಗೆ ಪ್ಲಸ್ ನಾಲ್ಕು ಮೈನಸ್ ನಾಲ್ಕು ಕ್ಯಾನ್ಸಲ್, ಝೀರೋ ಬೈ ತ್ರೀ. ಹಾಗೆಯೇ ಮೈನಸ್ ಸಿಕ್ಸ್ ಮೈನಸ್ ಒನ್ ಎರಡು ಕೂಡಿದರೆ ಏಳು, ಚಿಹ್ನೆ ಮೈನಸ್ಸು ಬೈ ತ್ರೀ. ಅಲ್ಲಿಗೆ ನನಗೆ ಬರ್ತಕ್ಕಂಥ ಬೆಲೆ ಏನು ಬರುತ್ತೆ? ಕ್ಯೂ ಬೆಲೆ zero by anything zero, zero minus seven by three. ಅಲ್ಲಿಗೆ ನನಗೆ ಬರ್ತಕ್ಕಂಥ ನಿರ್ದೇಶಾಂಕಗಳು ಯಾವುದು? ಪಿನ ನಿರ್ದೇಶಾಂಕ ಬಂದಿರತಕ್ಕಂಥದ್ದು ಎರಡು ಕಮ ಮೈನಸ್ ತ್ರೀ ಮತ್ತು Q zero comma minus three ನಿರ್ದೇಶಾಂಕಗಳಾಗಿವೆ. ಅಂದರೆ ತ್ರೈಭಾಜಕವನ್ನು ವಿಭಾಗಿಸಿದಾಗ ಬಂದಿರತಕ್ಕಂಥ ಬೆಲೆಗಳು. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಗೊತ್ತಾಗದೇ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇಲ್ಲಿರ್ತಕ್ಕಂಥದ್ರಲ್ಲಿ ಎ ಬಿಯನ್ನು ನೀವು ತ್ರೈಭಾಜಕ ರೀತಿಯಲ್ಲಿ ಪ್ರಕರಣ ಒಂದು, ಪ್ರಕರಣ ಎರಡು ರೀತಿಯಲ್ಲಿ ಮಾಡಿಕೊಂಡ್ರೆ ನಿಮಗೆ ಭಾಳ ಈಸಿ ಆಗುತ್ತೆ ಮತ್ತು ಭಾಳ ಮುಖ್ಯವಾಗಿರ್ತಕ್ಕಂಥ ಲೆಕ್ಕ. ಬೇಗ ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಅರ್ಥ ಆಗದೇ ಇದ್ದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಧನ್ಯವಾದಗಳು.